ಯಾಕೆ ಸರ್ ಸಿದ್ದರಾಮಯ್ಯ ಅವರನ್ನು ಟಾರ್ಗೆಟ್ ಮಾಡ್ತಿದಾರಂತ?
ಒಂದು ಪಾಪ್ಯುಲರ್ ಲೀಡರು, ಎರಡನೇದು 60,000 ಕೋಟಿ ಬಡವರು ಕೊಟ್ಟಿದ್ದಾರೆ. ಎಲ್ಲರಿಗಿಂತ ಹೆಚ್ಚಾಗಿ GST ವಿಷಯದಲ್ಲಿ ದೇಶದ ಗಮನವನ್ನು ಸೆಳೆದಿದ್ದಾರೆ. ಆಮೇಲೆ ನಮಗೆ ಏನು ಬರ ಪರಿಹಾರ ಬರಬೇಕಾಗಿತ್ತು, ಕೇಂದ್ರ ಕೊಡಲಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋದ್ವಿ, ಮುಜುಗರಾಗಿದೆ. ಆಮೇಲೆ ಅವರಿಗೆ ಸರ್ಕಾರದಲ್ಲಿ ಇದ್ಮೇಲೆ ಸರ್ಕಾರ ಬೀಳ್ಸೋಕೆ ಅವ್ರಿಗೇನು ಹೋಗೋದಿದೆ? ಮೋದಿಯವರು ಸಾಹೇಬ್ರದ್ದು BJPಯವರು ಆಡಳಿತ ಕಳೆದ 10 ವರ್ಷದಲ್ಲಿ ಭಾಳಷ್ಟು ಸರ್ಕಾರ ಈ ರೀತಿ ಬೆಳೆಸಿದ್ದಾರೆ. ಹೆಂಗೋ ಒಂದು ಬೆಳೆಸ್ಬೇಕು, ಅವ್ರಿಗೇನು ಹೋಗೋದಿದೆ? 4 ವರ್ಷಕ್ಕೆ ಅಧಿಕಾರದಲ್ಲಿದ್ದಾರೆ. ಕರ್ನಾಟಕ ಇದ್ರೆ ಎಷ್ಟಾಯ್ತು, ಬಿದ್ದರೆ ಎಷ್ಟಾಯಿತು? ಒಂದು 136 ಕೋಟಿ 136 ಸೀಟ್ ಬಂದಿರತಕ್ಕಂಥ ಒಂದು ಸರ್ಕಾರನ, ಜನ ಆದೇಶ ಕೊಟ್ಟಿರ್ತಕ್ಕಂಥ ಸರ್ಕಾರನ ಬೆಳೆಸೋಕೆ ಎಂತ ಮತ್ತು ಮಾರ್ಗಗಳು ಹೆಂಗೆ ಉಳಿಬೇಕು? ಇದೇ ರೀತಿ ಉಳಿಬೇಕು. MLAಗಳು ಕರ್ಕೊಂಡು ಹೋಗ್ಬೇಕಂದ್ರೆ 60-70 MLA ಬೇಕು, ಕಷ್ಟ ಆಗುತ್ತೆ. ಈಗ ಸರ್ಕಾರ ಬೆಳೆಸ್ಬೇಕಂದ್ರೆ 60-70 MLA ಬೇಕಲ್ಲ, ಅದು ಕಷ್ಟ ಆಗುತ್ತೆ. ಇದು ಯಾರನ್ನು ಬೇರೆ ಮಾರ್ಗ ಹುಡುಕ್ಬೇಕಲ್ಲ.
ಈಗ BJP ಅವ್ರು ಏನ್ ಹೇಳ್ತಾರೆ ಅಂತ ಸರ್, ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನವ್ರಿಗೆ ಬಹಳ ಖುಷಿಯಾಗಿದೆ ಅಂತ.
ಅಲ್ಲ ರೀ, ಪ್ರಾಸಿಕ್ಯೂಷನ್ ಅದೇ ಹೇಳ್ತಿರೋದಲ್ಲ, ಪ್ರಾಸಿಕ್ಯೂಷನ್ ಕೊಡೋಕೆ ಬರೋದಿಲ್ಲ, ಅದಕ್ಕೆ ಅವ್ರಿಗೆ ಖುಷಿಯಾಗಿರೋದು. ಯಾವುದೇ ಕಾನೂನಿನಲ್ಲಿ ಕೊಡೋಕೆ ಪ್ರಾವಿಷನ್ ಇಲ್ಲ ನನಗೆ ಗವರ್ನರ್ ಮುಖಾಂತರ ಕೊಡಿಸಿದ್ರಲ್ಲ, ಅದಕ್ಕೆ BJPಯವ್ರು ಖುಷಿಯಾಗಿರೋದು. ನಾವು ಖುಷಿಯಾಗಿ ಹಾಕಿರೋಣ, ಇದು ಹೇಳ್ತಕ್ಕಂಥದ್ದು ಬರೀ ಸಹಜ ಇದೆ. ಅದೇ ಹೇಳ್ತದೇವಲ್ಲ, ಈಗ ನರೇಂದ್ರ ಮೋದಿ ಸಾಹೇಬರು ರಾಜೀನಾಮೆ ಕೊಡ್ತಾರಾ? 67 ಯುವಕರು ನಮ್ಮ ದೇಶದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗಿದ್ದಾರೆ, ಈ ದೇಶದಲ್ಲಿ ಕೆಲಸ ಸಿಗಲ್ಲ ಅಂತ ಹೇಳಿ ಬೇರೆ ದೇಶಕ್ಕೆ ಕೆಲಸ ಮಾಡೋಕ್ಕೆ ಹೋಗಿದ್ದಾರೆ. 70 ವರ್ಷದ ರಾಜಕೀಯ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದು 70 ವರ್ಷದಲ್ಲಿ ಇಂಥ ರೀತಿ ಆಗಿಲ್ಲ. ಅವರವತ್ತು ಇಲ್ಲಿ ಅಲ್ಲಿ ಹೋಗಿ ರಷ್ಯಾದಲ್ಲಿ ಅವರಿಗೆ ವಾರಿಗೆ ಉಪಯೋಗಿಸ್ಕೊಂಡಿದ್ದಾರೆ, ಅದರಲ್ಲಿ 8 ಜನ ಜೀವ ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಯಾರು ರಾಜೀನಾಮೆ ಕೊಡಬೇಕು? ಇದು BJPಯವ್ರು ಕೇಳಲ್ವಾ? ನೀವು ಹೋಗಿ ದಯಮಾಡಿ ಕೇಳಿ, ಇದ್ರ ಬಗ್ಗೆ ಹೋರಾಟ ಬೇಡವಾ? ರಷ್ಯಾದಿಂದ ನೀವು ಮಾಡ್ತಕ್ಕಂಥ ವ್ಯವಹಾರ ಎಲ್ಲ ನಿಂದಿರ್ಸ್ತೀರಾ? ಇವತ್ತು ಕೂಡ ನೀವು ಆಯಿಲ್ ಖರೀದಿ ಮಾಡ್ತಾ ಇದ್ದೀರಲ್ಲ. ಇವಾಗ ದೇಶ ಸ್ವಾಭಿಮಾನ, ದೇಶ ಪ್ರೇಮಿ, ದೇಶದ ಬಗ್ಗೆ, ಯುವಕರ ಬಗ್ಗೆ ಏನಿಲ್ಲ ನಿಮಗೆ ಕಾಳಜಿ ಇಲ್ವಾ? ಇದು ಯಾವುದೋ ಒಂದು ರೀತಿಯಾದ ಯಾವುದೇ ರೀತಿಯಾದಂಥ ಸಿದ್ದರಾಮಯ್ಯ ಇನ್ವಾಲ್ವ್ಮೆಂಟ್ ಇಲ್ಲ. ಬೂಡಾ ಹಗರಣದಲ್ಲಿ ಆಗಿರಲಿ, ಬೂಡಾ ವಿಚಾರದಲ್ಲಾಗಿರಲಿ, ಅವರು ಒಂದು ಸೈಟ್ ಅವ್ರು ಸ್ವಂತ ತೊಗೊಂಡವರಲ್ಲ, ಅವ್ರ ಅಧಿಕಾರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಆಗಿರ್ತಕ್ಕಂಥದ್ದಲ್ಲ. ಇದು ಯಾವುದೇ ರೀತಿಯಾದ ಸಂಚು ಮಾಡಿ ಈ ರೀತಿಯ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು,
ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಹಂಗಿದ್ರೆ ನರೇಂದ್ರ ಮೋದಿ ಅವರು ಮೊದಲು ಕೊಡಲಿ ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೇನೆ.
ಅಕಸ್ಮಾತ್ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋ ಪರಿಸ್ಥಿತಿ ಆದ್ರೆ ಸಚಿವರ ನಿಲುವು, ಶಾಸಕರ ನಿಲುವು ಏನಾಗಿರುತ್ತೆ ಸರ್ ಅವಾಗ ತಮ್ಮ?
ನೀವು ಅದನ್ನೇ ಕೇಳಿ ಹೋಗಿ, ಪ್ರಧಾನಮಂತ್ರಿಯವರೇನನ್ನ ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭ ಬಂದರೆ BJP ನಿಲುವೇನಂತ ಅವ್ರಿಗೆ ಕೇಳಿ ಮೊದಲು.
ಅಲ್ಲ ಸರ್,
ಅದು ಉದ್ಭವ ಆಗೋದಿಲ್ಲ ಪ್ರಶ್ನೆ, ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಅದಕ್ಕೆ ನೀವು ಅವ್ರಿಗೆ ಹೋಗಿ ಕೇಳಿ, ಸರ್ ಇದೇ ರೀತಿ ಆರೋಪ ಇದೆ, ರಷ್ಯಾನಿಗೆ ಹಿಂಗೆ ಆಗ್ಬಿಟ್ಟಿದೆ, ಪ್ರಧಾನಮಂತ್ರಿಯವರನ್ನು ಸ್ವಂತ ರಾಜೀನಾಮೆ ಮಾಡಿಬಿಟ್ರೆ ಏನಾಗ್ಬೋದು ದೇಶದಲ್ಲಿ ಅಂತ ನೀವು ಕೇಳಿ ಅವರಿಗೆ. ಮನಸ್ಸು ಹೊತ್ಕೊಂಡು ಪ್ರಧಾನಮಂತ್ರಿಯವರಿಗೆ ಭಾಳ ಆತ್ಮಾವಲೋಕನ ಆಗಿ ರಷ್ಯಾದಾಗ ಹಿಂಗೆ ಆಗ್ಬೇಕಾಗಿರ್ತು, ಯುವಕರು ಸುಲುಕ್ಬಿಟ್ಟಿದ್ದಾರೆ ನಮ್ಮ ದೇಶದವ್ರು ಹೋಗಿ ಅಲ್ಲಿ ರಷ್ಯಾದವರು ಮಿಸ್ಯೂಸ್ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅವರು ಆತ್ಮಾವಲೋಕನ ಆಗಿ ಅವ್ರೇನಾರು ರಾಜೀನಾಮೆ ಕೊಟ್ಬಿಟ್ರೆ ಯಾರು? ಪ್ರಧಾನಮಂತ್ರಿಯವರು. ಅವಾಗ ಏನು ಮಾಡ್ತಾರೆ ಅಂತ ಕೇಳಿ. ಹೈಪೋಥೆಟಿಕಲ್ ಅವ್ರಿಗೂ ಕೇಳಿ.
ಈಗ ಸೈಟ್ಗಳು CM ಪತ್ನಿ ಹೆಸರಲ್ಲಿ ಇರೋದಂಕೂ ನಿಜ ಅಲ್ಲ ಸರ್?
ಇದೆ, ಏನು ತೊಂದರೆ ಏನು ಅದಕ್ಕೆ?
ಈಗ ಮತ್ತೆ ಯಾಕೆ ಹೋರಾಟ RTI ಕಾರ್ಯಕರ್ತರು ಇಲ್ಲ ಅಲ್ಲಿ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಅವ್ರ ಸೈಟನ್ನು ಪಡೆದಿದ್ದಾರೆ ಅಂತ ಹೇಳ್ತಿದ್ದಾರೆ.
ಅಲ್ರಿ, ಅದೇ ಹೇಳ್ತಿರೋದು ನಿಮಗೆ. ನೀವು ಸೈಟ್ ನೋಡಿದ್ದೀರ ನೀವು?
ನಾನು ನೋಡಲಿಲ್ಲ ಸೈಟ್ ನೋಡಿ.
ಮತ್ತು ನೋಡಿ ದಯಮಾಡಿ. ಅಲ್ಲ, ನೀವು ಡಾಕ್ಯುಮೆಂಟ್ಸ್ ನೀವು ನೋಡಿ ಶಿವರೇ, ನಿಮಗೆಲ್ಲನ ತಪ್ಪು ಅನಿಸಿದ್ರೆ ನನಗೆ ಈಗ ಫೋನ್ ಮುಖಾಂತರ ಕೇಳಿ. 1 ರೂಪಾಯಿನಲ್ಲಿ ಹರಾಜಿನಾಗ ತೊಗೊಂಡಿರ್ತಕ್ಕಂಥದ್ದು, ಅಲ್ಲಿ SC ST ಅಂತ ಸಂದರ್ಭನೇ ಬರೋದಿಲ್ಲ. 98ನಾಗೆ ಅದು ಡಿನೋಟಿಫಿಕೇಷನ್ ಆಗಿರ್ತದೆ. ಡಿನೋಟಿಫಿಕೇಷನ್ ಯಾರ ಹೆಸ್ರ ಮೇಲೆ ಆಗಿದೆ? ಯಾರು ಸರ್ವೆ ನಂಬರು, ಯಾರು ಓನರ್ ಇರ್ತಾರೋ ಅವ್ರ ಹೆಸ್ರ ಮೇಲೆ ಡಿನೋಟಿಫಿಕೇಷನ್ ಆಗಿದೆ. ಡಿನೋಟಿಫಿಕೇಷನ್ ಆಗಿ 6 ವರ್ಷ ಆದ ನಂತರ, ಡಿನೋಟಿಫಿಕೇಷನ್ ಆಗಿ 6 ವರ್ಷ ನಂತರ ಅವರು ಭಾವಮಯದ ಖರೀದಿ ಮಾಡಿದ್ದಾರೆ. ಖರೀದಿ ಮಾಡಿ 4 ವರ್ಷ ಆದಮೇಲೆ ಅವರು ತಂಗಿಗೆ ಸೇಲ್ ಡೀಡ್, ಗಿಫ್ಟ್ ಡೀಡ್ ಕೊಟ್ಟಿದ್ದಾರೆ. ಇವತ್ತುವರೆಗೆ ಯಾರನ್ನ ಅಲ್ಲಿರ್ತಕ್ಕಂಥವ್ರು ಓನರ್ಶಿಪ್ನ ಡಿಸ್ಪ್ಯೂಟ್ ಇದೆಯಾ ಪ್ರಾಪರ್ಟಿ?
ಇಲ್ಲ.
ಓನರ್ಶಿಪ್ನಾಗ ಇಲ್ಲಿವರೆಗೆ ಎಲ್ಲ ಡಿಸ್ಪ್ಯೂಟ್ ಇದೆಯಾ ಪ್ರಾಪರ್ಟಿ? ಇಲ್ಲಿವರೆಗೆ ಯಾರನ್ನ ಒಬ್ಬರನ್ನ ಹೋಗಿ ಚಾಲೆಂಜ್ ಮಾಡಿದ್ದಾರೆ ownership dispute? Have anybody gone and challenge the ownership of the property till ನಾವು? ಮತ್ತೆ ಓನರ್ಶಿಪ್ ಡಿಸ್ಪ್ಯೂಟ್ನಾಗಿಲ್ಲ, ಮತ್ತು ಪ್ರಾಪರ್ಟಿ ಯಾರ್ದಾಗತ್ತೆ? ಮತ್ತು ಇಲ್ಲಿಗೆಲ್ಲ ಹೆಂಗಾಗತ್ತೆ?
ಇದು ಒಂದು ರೀತಿ ಸರ್ಕಾರ ಬೀಳಿಸೋ ಪ್ರಯತ್ನ BJP.
ಸರ್ಕಾರ ಬೆಳೆಸ್ತಕ್ಕಂಥ ಪ್ರಯತ್ನ ಇದೆ ಶಿವರೇ. ನೀವು ದಯಮಾಡಿ ನೀವು ಬೇಕಿದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ನೀವು ತರಿಸ್ಕೊಂಡು ನೋಡಿ. ಇಂಥ ಡಾಕ್ಯುಮೆಂಟ್ಸ್ನಲ್ಲಿ ಎಲ್ಲ ಫಾಲ್ಟ್ ಇದೆ ನಮಗೂ ಕೇಳಿ, ಮತ್ತು ಫಾಲ್ಟ್ ಇಲ್ಲದ್ರೆ BJPರಿಗೂ ಕೇಳಿ.
Okay, thank you sir.
ನಮಸ್ಕಾರ, thank you, ನಮಸ್ಕಾರ.
Police.